ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ನಾನು ಒಂದು ಫ್ಯಾಮಿಲಿ ಕಥೆಯನ್ನು ತೊಗೊಂಬಂದಿದ್ದೀನಿ. ಅತ್ತೆ ಸೊಸೆ ಒಂದು ಪುಟ್ಟದಾದಂಥ ಫ್ಯಾಮಿಲಿ ಅಂತ ಹೇಳ್ಬೋದು. ಅವರು ಕಷ್ಟಪಟ್ಟು ಮನೆಯೆಲ್ಲ ಮಾಡಿಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಇರ್ತಾರೆ. ಹಾಗೆ ಅವರಿಗೆ ಸಿಡಿಲು ಬಡಿದಂತೆ ಒಂದು ಪ್ರಾಬ್ಲಮ್ ಎದುರಾಗುತ್ತೆ. ಅದು ಏನಪ್ಪ ಅಂದರೆ, ಮನೆ ನೋಡಿಕೊಳ್ಳುವಂತಹ ಆ ತಾಯಿಗೆ ಒಂದು ಸಿಡಿಲು ಬಡಿದಂತೆ ಒಂದು ಟೈಮ್ನಲ್ಲಿ ಸಿಡಿಲು ಬಡಿದಂತೆ ಒಂದು ಗಡ್ಡೆ ಹೊಟ್ಟೆಯಲ್ಲಿ ಉಂಟಾಗುತ್ತೆ. ಬಟ್ ಅವ್ರಿಗೆ ತೋರಿಸಿ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಅವರದು ಬಡ ಕುಟುಂಬ ಆಗಿರುವುದರಿಂದ ಅವರಿಗೆ ಹಣದ ಸಮಸ್ಯೆ ತುಂಬಾ ಇರುತ್ತೆ. ಆವಾಗ ಅದು ಏನಾಗುತ್ತೆ ಮುಂದೆ ಅಂದರೆ, ಅವರು ಮಾಡಿದಂಥ ತೋರಿಸ್ತಾರೆ, ಎಲ್ಲರೂ ಹೇಳ್ತಾರೆ ಆಪ್ರೇಷನ್ ಮಾಡಬೇಕು ಅನ್ನೋದೊಂದು ಬಂದುಬಿಡುತ್ತೆ. ಬಟ್ ಬಡವ್ರಿಗೆ ಏನು ಗೊತ್ತಾ, ಒಂದು ಆಪ್ರೇಷನ್ ಅಂದರೆ ದೊಡ್ಡದಾದಂಥ ತುಂಬಾ ಕಷ್ಟವಾದಂಥ ಸಿಚುವೇಶನ್. ಇಲ್ಲದಂಥ ಇದ್ದವ್ರಿಗೇನೋ ಅನ್ಸಲ್ಲ, ಬಟ್ ಇಲ್ಲದವ್ರಿಗೆ ತುಂಬಾ ಕಷ್ಟ ಅದು. ಮನೇಲಿ 3 ಮಕ್ಕಳು ಇರ್ತಾರೆ, ಯಾರೂ ಇರಲ್ಲ ಅವ್ರನ್ನ ನೋಡೋರು. ಈ ತಾಯಿ ಬಿಟ್ಟರೆ ಅಡುಗೆ ಮಾಡೋದಾಗಿರ್ಬೋದು, ಸಣ್ಣ ಮಕ್ಕಳು. ಆ ಟೈಮ್ನಲ್ಲಿ ತೋರಿಸಿದಾಗ ಮತ್ತೆ ತವ್ರ ಮನೆಗೆ ಹೋಗ್ತಾಳೆ, ಇಲ್ಲಿದ್ದರೆ ಆಗಲ್ಲ ಅಂತಂದೇಳಿ ತವ್ರ ಮನೆಯಲ್ಲಿ ಅವರು ನೋಡಿಬಿಟ್ಟು ಬೇರೆ ಕಡೆ ತೋರಿಸ್ಬಿಟ್ಟು ಹುಬ್ಳಿಗೆ ಹೋಗೋಣ ಅಂತಂದೇಳಿ ಹುಬ್ಬಳ್ಳಿ ಧಾರವಾಡ ಆಸ್ಪತ್ರೆಗೆ ತೋರಿಸ್ತಾರೆ. ಅಲ್ಲಿ ಅವರು ಇಷ್ಟು ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳಿರ್ತಾರೆ. ಅಷ್ಟು ದಿನ ಬಿಟ್ಕೊಂಡು ಹೋಗೋಕ್ಕೆ ಆ ತಾಯಿಗೆ ಮತ್ತೊಂದು ಕಷ್ಟ ಎದುರಾಗುತ್ತೆ. ಆ ಕಷ್ಟ ಏನಂದರೆ, ತನ್ನ ಮಗಳು ಋತುಮತಿ ಆಗುವಂಥ ಆಗಿ ಬಿಡ್ತಾಳೆ. ಆವಾಗ ಅವತ್ತೇ ಹೊರಡಬೇಕಾಗಿರುತ್ತೆ. ಬಟ್ ಅವತ್ತೇ ಅವಳು ಆಗಿರುವುದೇ ಆಗಿಬಿಡ್ತಾಳೆ. ಬಟ್ ಬಿಟ್ಟು ಹೋಗೋಕ್ಕೆ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಬಿಟ್ಟು ಹೋಗೋಕ್ಕಾಗಲ್ಲ. ಮಗಳನ್ನು ಬಿಟ್ಟು ಯಾವ ರೀತಿ ಹೋಗೋದು ಅನ್ನೋದೊಂದು ಸಿಚುವೇಶನ್ ಬಂದುಬಿಡುತ್ತೆ. ಮತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬಿಟ್ಟು ಹೋಗೋದು ಒಂದು ತಿಂಗಳು ಹೋಗಿಬಿಡುತ್ತೆ. ಆವಾಗ ಅವಳ ಜೀವಕ್ಕೆ ಅಪಾಯ ತಂದುಬಿಡುತ್ತೆ. ಆವಾಗ ಇದ್ದಂಥವರು ಆ ಮನೆಯಲ್ಲಿರೋರು ದೊಡ್ಡವರ ಅತ್ತೆ ಆದಂಥ ಆಕಿ ನಾಟಕೀಯ ಮಾಡ್ತಾಳೆ, ಆಕಿಗೇನು ಸಮಸ್ಯೆ ಇಲ್ಲ, ಹೋಗಿ ಅಲ್ಲಿ ಕೂತಿದ್ದಾಳೆ ಅಂತಂದೇಳಿ ಒಂದು ತಿಂಗಳಾನುಗಟ್ಲೆ ಇದ್ದು ಅಲ್ಲೆಲ್ಲ ದುಡ್ಡು ಅಡ್ಜಸ್ಟ್ ಮಾಡಿ ಬಂದಿರ್ತಾರೆ. ಅವರು ಒಂದು ತಾಯಿ ಆದವರು, ಇವರು ಮನೆಯಲ್ಲಿದ್ದವರು ಇಲ್ಲ ನಾಟಕ ಮಾಡ್ತಾಳೆ ಅಂತಂದೇಳಿ ಸುಮ್ಮನೆ ಮಾತಾಡ್ತಾರೆ. ಆ ಮಾತುಗಳು ಆ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದೊಂದು ಕಲ್ಪನೆಯೂ ಕೂಡ ಇರುವುದಿಲ್ಲ ಹಿರಿ ಜೀವ ಅನ್ನಿಸ್ಕೊಂಡವರಿಗೆ. ದಯವಿಟ್ಟು ಆ ಥರ ಏನಾದರೂ ಇದ್ದಾಗ ಯಾರಿದ್ರಿಗೂ ಆ ರೀತಿ ಮಾತಾಡಬಾರ್ದು. ಅದರಲ್ಲಿ ಚುಚ್ಚಿ ಕೊಡೋರು ಮಗಳೊಬ್ಬರು ಇಬ್ಬರು ಮಾತನಾಡಿ ಬಿಡ್ತಾರೆ. ಆ ಹಿರಿ ಮಗಳಿಗೆ ಎಲ್ಲ ಗೊತ್ತಾಗ್ತಾ ಇರುತ್ತೆ, ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾಳೆ. ಬಂದಾಗ ಎಲ್ಲ ಹೋದಾಗ ಏನಾಗುತ್ತೆ ಅಂದರೆ, ಮತ್ತೆ ಒಂದು ತಿಂಗಳು ಬಿಟ್ಟು ಹೋಗ್ತಾರೆ. ಹೋದಾಗ ಬೈತಾರೆ ಡಾಕ್ಟ್ರು, ಯಾಕೆ ಇಷ್ಟು ದಿನ ಲೇಟಾಯಿತು, ನಿಮ್ಮ ಜೀವ ಯಾವಾಗ ವಾಮಿಟ್ ಆಗುತ್ತೋ ಯಾವಾಗ ಜೀವ ಹೋಗುತ್ತೋ ಗೊತ್ತಿಲ್ಲ, ನೀವು ಯಾಕಿಷ್ಟು ತಡ ಮಾಡಿದ್ರಿ ಅಂತಂದೇಳಿ ತುಂಬ ಭಯಭೀತರಾಗಿ ಬಿಡ್ತಾರೆ. ಅಲ್ಲಿ ಇದ್ದಂಥವರು ತಮ್ಮ ಎಲ್ಲರೂ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆ ಸಿಚುವೇಶನ್ಗೆ ಆ ತಾಯಿ ಏನೂ ಮಾಡೋಕ್ಕಾಗಿರಲ್ಲ. ಮತ್ತು ಸಡನ್ಲಿ ಅಡ್ಮಿಟ್ ಮಾಡಿಕೊಂಡು ಆಪ್ರೇಷನ್ ಮಾಡ್ತಾರೆ. ಅದನ್ನು ತವ್ರ ಮನೆಯವರೇ ಎಲ್ಲ ಹೊಂದಿಸಿ ಮಾಡಿರ್ತಾರೆ. ಇದರಲ್ಲಿ ತವ್ರ ಮನೆಯವ್ರದ್ದು ಮರೆಯಲಾಗದ, ಅವರು ಎಷ್ಟು ಸಹಾಯ, ಹಣ ಸಹಾಯ ಏನು ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮಗೆ ಕಷ್ಟ ಬಂದಾಗ ಏನು ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಮನಸ್ತಾಪಗಳು, ಜಗಳಗಳು ಉಂಟಾಗ್ಬಿಡುತ್ತೆ ಆ ಟೈಮ್ನಲ್ಲಿ. ತಂದೆ ಅಂದರೆ ಬಡ ಕುಟುಂಬ ಆಗಿರೋದ್ರಿಂದ ಅವರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿರ್ತಾರೆ. ಅವರು ಅಷ್ಟೊಂದು ದುಡ್ಡು ಎಲ್ಲಿ ತರಬೇಕು? ಮತ್ತು ತಮ್ಮಂದಿರು ಹೋಗಿ ಇಬ್ಬರು 5 ಮಂದಿ ತಮ್ಮಂದಿರು ಇರ್ತಾರೆ. ಅವರೆಲ್ಲ ಜೋನಿಸಿ ಅಲ್ಲೊಂದ್ಸಿ ಇಲ್ಲೊಂದ್ಸಿ ಆ ತಾಯಿಯನ್ನು ಬದುಕಿಸ್ತಾರೆ. ಭಗ್ನ ಆ ತಾಯಿ ಇಲ್ಲಾಂದರೆ ಮಕ್ಕಳು ಅನಾಥರಾಗಿ ಬಿಡ್ತಿದ್ರು. ಆ ಮಕ್ಕಳನ್ನು ಯಾರೂ ನೋಡಿಕೊಳ್ಳುತ್ತಿರಲಿಲ್ಲ. ಈ ಕತೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನು ಇಲ್ಲಿಗೆ ಆ ತಾಯಿ ನನ್ನ ತಾಯಿ ಹಿಂಗದ್ಲಲ್ಲ ಅನ್ನೋದೊಂದು ಆ ಮಗನಿಗೆ ತುಂಬ ಕೂತು ಬಿಡುತ್ತೆ. ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಿಮ್ಮದು ಯಾರಾದರೂ ಇಂಥ ಕತೆ ಏನಾದರೂ ನಿಮ್ಮ ಮನೆಯಲ್ಲಿ ಇತ್ತು, ನಮಗೆ ಯಾರೆದುರಿಗೂ ಹೇಳೋಕ್ಕಾಗಲಿಲ್ಲ ಅಂದರೆ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊ. ಯಾರೆದುರಿಗೂ ಹೇಳೋಕ್ಕಾಗಲಿಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನಾನು ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಥೆಯನ್ನು ನಾನು ಹೇಳಿ ನಿಮಗೆ ಮನಸ್ಸು ಹಗುರವಾಗುವಂತಹ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್, ಎಲ್ರಿಗೂ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್.